ಸಾಕು. ಹೆಂಗ್ ಬರೋದು?
ನಮ್ಮ ಅಮ್ಮನೂ ನುಸಿಬೋದಿತ್ತು.
ಕರ್ಕೊಬರೋದಲ್ವಾ ನಿಮ್ಮಮ್ಮನ? ಕೂಸೆ ಕಕ್ಕಲ ಅಂತ ಬಿಟ್ಬಂದ್ಯಾ ನೋಡ್, ನಾನೇ ನುಸ್ತಿ ಅಲ್ವಾ ಇಷ್ಟಪ್ಪ ಇದ್ದು. ತಲೆ ಕೊಡ್ಕಂಡೆ ತಲೆ ಕೊಡ್ಕಂಡೆ. ಅಲ್ಲಿಗೆ ಹತ್ತವ್ರೆ, ಅಲ್ಲಿಗೆ ಯಾವತ್ತೂ ನಾವು ಹತ್ತಿಲ್ಲ. ನೀನ್ ತಿನ್ನೋ, ನಿನಗೆ ಯಾವ್ದು ಬೇಕು ಹೇಳು. ಮೋಡ ಕೈಗೆ ಸಿಗ್ತೈತೆ ಹಂಗೆ. ಹ್ಮ್ ತಿರ್ಗಬೋನ ಫೋಟೋ ತಕತೈತೆ. ನಾನ್ ಬೇಡವಾ? ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋ ಏನು Anniversary ವಿಡಿಯೋ ಏನಿತ್ತು ಅದೇ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನಾವು ದೇವಸ್ಥಾನಕ್ಕೆ ರೀಚ್ ಆಗುವಷ್ಟರೊಳಗೆ ಮಧ್ಯಾಹ್ನನೇ ಆಗೋಯ್ತು, ಹೊರಟಿದ್ದೇ ಲೇಟು. ಹಂಗಾಗಿ ಮೇಲ್ಗಡೆ ಏನಂದರೆ ನಾವು ಹಣ್ಣು ಕೈಯೆಲ್ಲ ತೊಗೊಂಡೋಗಿದ್ವಲ್ಲ, ಮೇಲ್ಗಡೆ ಅಲ್ಲಿ ದೇವಸ್ಥಾನದಲ್ಲಿ ಏನು ಪೂಜೆ ಮಾಡಿಕೊಡಲ್ಲ, ಅಲ್ಲಿ ಏನು ಭೈರವೇಶ್ವರ ಏನಿದೆ ಅಲ್ಲಿ ಮಾಡಿಕೊಡಲ್ಲ. ಸೊ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಮೆಟ್ಲು ಕೆಳಗಡೆ ಅಥವಾ ಮೆಟ್ಲು ಮೇಲ್ಗಡೆ ಫುಲ್ ಹತ್ತಿದ ಮೇಲೆ ಇದೆಯಲ್ಲ ಅಲ್ಲೇ ಪೂಜೆ ಮಾಡ್ತಾರೆ. ನಾವಿಲ್ಲೇ ಕೆಳಗಡೆನೇ ಪೂಜೆ ಮಾಡೋಣ, ಪೂಜೆ ಮಾಡಿಬಿಟ್ಟು ಹಣ್ಕಾಯ್ದು ಬ್ಯಾಗ್ ಏನಿತ್ತು ಅದನ್ನು ಕಾರಿಗೇನೆ ಇಟ್ಬಿಡೋಣ, ಆಮೇಲೆ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಅಲ್ಲೇ ಪೂಜೆ ಮಾಡಿದ್ವಿ. ಹರಿ, ನಾನು, ಭುವನು ಎಲ್ಲ. ಸಚ್ಚು ಇದ್ನಲ್ಲ ಹೆಂಗೋ, ಸಚಿನ್ ಅಂದರೆ ಹರಿಯವ್ರ ಅಕ್ಕನ ಮಗ, ಅವನು ವಿಡಿಯೋ ತೊಗೊಂಡ ಹಾಗೇನೆ. ಫ್ರೆಂಡ್ಸ್, ನೀವು ಯಾರು ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ. ಅದು ಕೂಡ ವಿಡಿಯೋ ತುಂಬ ಚೆನ್ನಾಗಿದೆ. ಈ ಒಂದು ವಿಡಿಯೋದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು, ಪೂಜೆ ಮಾಡಿಸ್ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಮೆಟ್ಲತ್ತಿ ಎಲ್ಲ ಹೋಗಿದ್ದು ತುಂಬಾ ಚೆನ್ನಾಗಿದೆ ವಿಡಿಯೋ. ಫ್ರೆಂಡ್ಸ್, ಈ ದೇವಸ್ಥಾನ ಬಂದು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಾಗೆ ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಮಠ ಅಂತ ಏನಂತೀವಿ ಅದು. ಇದು Bellur cross, Bengaluru to Mangaluru highway ಇದೆಯಲ್ವ, ಅಲ್ಲೇ ಏನು ಬೆಂಗಳೂರಿಂದ ಬೆಂಗಳೂರಿಗೆ ಮಂಗಳೂರಿಂದ ಬರುವಾಗ ಲೆಫ್ಟಿಗೆ ಸಿಗುತ್ತೆ ಬೆಳ್ಳೂರು ಕ್ರಾಸ್ ಅಂತ. ಅಲ್ಲಿ ಹೋಗಬೇಕು ದೇವಸ್ಥಾನಕ್ಕೆ, ಇದಕ್ಕೆ ಹೋಗಬೇಕು ಮಠಕ್ಕೆ ಅಂತ ಅಂದರೆ ನೀವು ಬೆಂಗಳೂರಿಂದ ಬರೋದಾದರೆ ನಿಮಗೆ ರೈಟಿಗೆ ಸಿಗುತ್ತೆ. ಈ ಒಂದು ದೇವಸ್ಥಾನ ಏನಿದೆ ಇದು ನಮ್ಮ ತಾಯಿ ಮನೆಯದು ಮನೆ ದೇವರು. ನಮ್ಮದು ಕೂಡ ಭೈರವೇಶ್ವರನೇ, ಹರಿಯವ್ರದ್ದು. ಆದರೆ ಅದೇ ಬೇರೆ ದೇವಸ್ಥಾನ. ನಾವು ಮಗು ಮಗುಗೆ ಮುಡಿಯೆಲ್ಲ ಕೊಡ್ತೀವಲ್ವ ಫಸ್ಟ್ ಮುಡಿ, ಅದೇ ಬೇರೆ ದೇವಸ್ಥಾನ. ಅದು ಬಂದು ಬಳ್ದಾರೆ ಭೈರವೇಶ್ವರ ಅಂತೀವಿ ನಾವು. ಅದು ಉದಯಪುರ, ಈ ಬೆಂಗಳೂರಿಂದ ಮಂಗಳೂರಿಗೆ ಓಡಾಡೋ ಅಂಥವ್ರಿಗೆ ಗೊತ್ತಿರುತ್ತೆ. ಅದು ಏನು ಶಾಂತಿಗ್ರಾಮ, ಉದಯಪುರ ಅವೆಲ್ಲ ಮೇನ್ ಮೇನು ಊರುಗಳೇ ಆಗಿರ್ತವೆ. ನಾವು ನಮ್ಮ ಮನೆ ದೇವರಿಗೂ ಕೂಡ ಪ್ರತಿ ವರ್ಷ ಹೋಗ್ತೀವಿ. ಅದು ಕಡೆ ಕಾರ್ತಿಕ ಬರುತ್ತಲ್ವ, ಆ ಟೈಮಲ್ಲಿ ಅಲ್ಲಿಗೆ ಹೋಗಿ ಬರ್ತೀವಿ. ಇಲ್ಲಿ ಇಲ್ಲಿಗೂ ಕೂಡ ಪ್ರತಿ ವರ್ಷವೂ ಹೋಗ್ತೀವಿ, ಹೋದ ವರ್ಷವೂ ಕೂಡ ಹೋಗಿದ್ವಿ ನಾವು. ಇನ್ನೊಂದೇನಪ್ಪ ಅಂದರೆ ನಾವು ಮದುವೆ ಆದಂಥ ಸ್ಥಳ ಇಲ್ಲೇ, ನ ಹರಿದು ನಂದು ಮದುವೆ ಇಲ್ಲೇ ನಡೆದಿದ್ದು. ಮಂಡಿಲಿ ಅಷ್ಟೊಂದು ಭಕ್ತಿಲ್ಲ ನನಗೆ, ಮಂಡಿಲಿ ಹತ್ತವಷ್ಟು ಭಗವಂತ ಭೈರವೇಶ್ವರ ಸ್ವಾಮಿ ಹಂಗೆ ಒಳ್ಳೇದು ಮಾಡಪ್ಪ.
ಹಿಂಗೆ ಅಲ್ಲ, ಹಿಂಗೆ ಕಟ್ಟೆ ಹಾಕೊಂಡ್ ಕಟ್ಟಿಗೆ
ಇವಾಗ ಮೆಟ್ಲತ್ತಿನೇ ಹೋಗೋಣ ಅಂತ ಹೋಗ್ತಾ ಇದೀವಿ. ಪ್ರತಿ ಸಲ ಏನ್ ಮಾಡುವು, ಗಾಡಿ ಪಾರ್ಕ್ ಮಾಡಿ ಆ ಕಡೆ ಬಂದ್ಬಿಡುವು. ಅರೆ ಈ ಸತಿ ಮೆಟ್ಲತ್ತಿಸ್ತಾ ಇದೀವಿ. ನಮ್ಮ ಭುವನು ಎಲ್ಲ ಮೆಟ್ಲತ್ ಹೋಗೋಣ.
ನಾವ್ ಎಷ್ಟ್ ಸಲ ಹತ್ತಿದ್ವೋ ಮೊದ್ಲೆಲ್ಲ. ನಿನ್ ಕರ್ಕ ಒಂದ್ಮೇಲೆ ಒಂದ್ಸಲ ಹತ್ತಿರಲಿಲ್ಲ, ಇದೇ ಫಸ್ಟ್ ಹತ್ತಿರೋದು.
ನಾ ಚಿಕ್ಕ ನಾ ನಾ ಚಿಕ್ಕರಿದ್ದಾಗೆಲ್ಲ ಹತ್ತಿದೀವಿ.
ಅದೇ ನೀವು ಸಣ್ಣ ಹುಡುಗಿ ಹತ್ತಿದ್ರ, ನಿಮ್ ಮದ್ವೆ ಆದ್ಮೇಲೆ ಹತ್ತಿರಲ್ಲ, ಈಗ ಹತ್ತಿಸ್ತಾ ಇದೀವಿ ನೋಡು.
ಹ್ಞೂ ಹಂಗೆ.
ಹದಿನಾರು ವರ್ಷ ಕಳೆದ್ಮೇಲೆ ಹದಿನೇಳು ವರ್ಷಕ್ಕೆ ಹತ್ತಿಸ್ತಾ ಇದೀವಿ.
ಆ್ಯಕ್ಚುಲಿ ನಮ್ಮದು ಮದುವೆ ಆಗಿ ಹದಿನಾರು ವರ್ಷ ಕಂಪ್ಲೀಟ್ ಆಗಿ ಇದು ಹದಿನೇಳನೇ ವರ್ಷ ರನ್ನಿಂಗು. ಮದುವೆ ಕೂಡ ಇಲ್ಲೇ ಆಗಿದ್ದು ನಾವು, ಅಲ್ವಾ ರೀ?
ಹಾ, ಹದಿನಾರು ವರ್ಷ ಕಳೀತಿಲ್ಲ ಆಗಿ. ಬನ್ನಿ ಆ ಚೌಟ್ರಿ ತೋರಿಸ್ತೀನಿ ಎಲ್ಲ ಅದು ಅಂತ.
ಅವತ್ತಿನ ದಿನ
ಸಭಾಭವನ, ಸಭಾಭವನದಲ್ಲಿ ಆಯ್ತಲ್ವಾ,
ಚೌಟ್ರಿಲೆಲ್ಲ ಅದು. ಹ್ಞೂ ಹಂಗೆ ಭುವನು ಮತ್ತೆ ನಮ್ಮ ಸಚ್ಚು ಅಲ್ಲೋಗಿ ಹತ್ತು ನಿಂತವ್ರೆ.
ಆಗಿವೆಲ್ಲ ಇರ್ಲೇ ಇಲ್ಲ.
ಹ್ಞೂ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಜಾಸ್ತಿ ಆಗವಲ್ವಾ?
ಹ್ಮ್
ಎಲ್ಲ ಇವರು
ಅವರು ಸ್ಪೀಡ್ ಅಲ್ಲಿ ಇದಾರೆ ಅಲ್ಲಿ.
ಹೋಗ್ತಾವ್ರಿ. ಯೆಲ್ಲೋ ಕಲರ್ ಟೀ ಶರ್ಟು, ಆ ಕಡೆ ವೈಟ್ ಕಲರ್ ಟೀ ಶರ್ಟ್. ಖುಷಿ ಖುಷಿಲಿ ಹತ್ತೋತ ಹತ್ತನ ಹತ್ತನ.
ಹತ್ತಿ ಹತ್ತಿ ಹತ್ತಿ.
ಆ ಭುವನ್ ಯಾಕ ನಿಂತ್ಕೋತವನೆ.
ಹಾ, ಈಗ ಆತಲ್ಲ, ಫಸ್ಟ್ ಯಾರು ಹೋತಾರ ನೋಡೋಣ ಅಂತ ಓಡ್ದ.
ಹ್ಞೂ ಅವನ ಜೊತೆ ಸಚ್ಚಿ ಜೊತೆಯ
ಹಾ,
ಬುಸು ಬುಸು ಅನ್ನಂಗತೈತಿ.
ಕೆಂಚರಾಯ ಚುಂಚರಾಯ
ಮೊಬೈಲ್ ಹಿಡ್ಕೊಂಡು ಹತ್ತಕತ್ತಿಲ್ಲ. ಒಳ್ಳೆ ಕೆಲಸ ಮಾಡಿದೀಯ ರೀ ಟ್ರೈಪಾಡ್ ತಂದು.
ತಗ ಹಾಕೊಡ್ಲಾ
ಏನ್ ಸುಸ್ತಾಗಿಲ್ಲ,
ಅಲ್ಲ?
ಇಷ್ಟಕ್ಕೆಲ್ಲ ಸುಸ್ತು ಮಾಡ್ಕೊಂಡ್ರಾಗುತ್ತಾ? ಫ್ರೆಂಡ್ಸ್ ಹತ್ತು ಬಂದ್ವಿ, ಅದೇ ಬೆಟ್ಟ. ಓ ಬುಸು ಬುಸು ಅಂತ ಏನಿ ಮಾತಾಡಕತ್ತಿಲ್ಲ. ಅಲ್ಲಿ ವೈಟ್ ವೈಟ್ ಪಟ್ಟಿಗೆರೆ ಐತಲ್ಲ, ಅಲ್ಲೆಲ್ಲ ಹೋಗಿದ್ವಿ ನಾವು. ಮೇಲ್ಗಡೆ ಇರೋದೇ ಸರ್ಪಣಿ ಕೆಂಚ, ಸರ್ಪಣಿ ಚೈನ್ ಇರುತ್ತೆ, ಅದರಲ್ಲಿ ಹಿಡ್ಕೊ ಹೋಗ್ಬೇಕು ಅನ್ನೋದು. ಮಾತಾಡೋಕೆ ಸ್ವಲ್ಪ ಸುಸ್ತಾಗ್ತೈತೆ. ಇಲ್ಲಿ ಮೆಟ್ಲತ್ ಬಂದ್ವಲ್ಲ ನೋಡಿ, ಅಲ್ಲಿಂದ ಮೆಟ್ಲತ್ ಬಂದ್ವಿ. ಹರಿ ಒಂದೇ ಫೋಟೋ ತಕತೈತೆ, ನಾನ್ ಬೇಡವಾ?
ಇರ್ಲಿ ಬಾ, ಒಂದ್ ಫೋಟೋ ನಾನು ನಿನ್ ಮೊಬೈಲ್ ತಲೆಗಿಳಿಸು.
ಇಬ್ರು ಓಡ್ ಬಂದು ಇಲ್ಲಿ ನಿಂತಿದ್ದೀರಲ್ಲ.
ಹುಳಿ ಹುಳಿ ಆಗಿತ್ತಪ್ಪ.
ಹಾ ಹಾ ಕರೆಕ್ಟ್.
ಇಲ್ಲಿ ಮಳಿ ಆಯ್ತು, ಮೇಲ್ಗಡೆ ಶೀಟ್ ಇರ್ಲಿಲ್ಲ, ಈ ಮೇಲೆ ಶೀಟ್ ಹಾಕಿರಲ್ಲ, ಅದು ಯಾವ್ದು ಇರ್ಲಿಲ್ಲ, ಓಪನ್ ಇಲ್ಲ.
ಹಾ ಓಪನ್ ಇತ್ತು ಅವಾಗ. ಬೇಡ. ಹ್ಮ್
ಒಂದು ರೌಂಡ್ಸ್ ಬರ್ತಾರೆ ಇವರು ಸ್ವಾಮೀಜಿಗಳೆಲ್ಲ.
ಹ್ಮ್
ಅದೆಷ್ಟೋ ಅವತಾರ ತಾಳಿದ್ನಂತಲ್ಲ.
ಐನೂರು
ಪೂಜೆ ತಗೊಂಡೈತೆ.
ತಾಂಡ್ರ.
ಫ್ರೆಂಡ್ಸ್, ಇವಾಗ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಪ್ರಸಾದ ಸಿಗುತ್ತೆ ಅಂತ. ನಾನು ಕೈ ತೊಳೆದಿಲ್ಲ.
ಹಾಕೋ.
ಹರಿ, ನನ್ನ ಚಟ್ಟೆ ಜಾರ್ತೈತೆ ಭುವನ, ನೋಡ್ಕೊಂಡು ನಡಿ.
ವಾಶ್ರೂಮ್ ಅಂದ್ರೆ ಪೈಪ್ ಹತ್ರ ಐತೆ ನೋಡಿ, ಅಲ್ಲಿ ಗೋಡೆ ಹತ್ರ ಯಾರೋ.
ಹ್ಞೂ ಸಾಕು ಸಾಕು, ಸ್ವಲ್ಪ ನಡೀರಿ ಮುಂದೆನಾದ್ರೂ. ಇಷ್ಟೊಂದು ಸಾಂಬಾರು ಹಾಕ್ತವ್ರಲ್ಲ, ಜಾಗನೇ ಇಲ್ಲ ಎಲ್ಲೋನು. ಹರಿ, ಅಲ್ಲಿ ಇಲ್ಲ ಇಲ್ಲ ನಡಿಯ, ಇಲ್ಲಿ ಬಾರ, ಇಲ್ಲಿ ಲೆಫ್ಟಿಗೆ ಬಾ. ನಡಿ, ಹೋಗಿ ಜಾಗ ಹಿಡಿತಾ ಇದ್ದಾರೆ.
ಸರಿಯಾಗಿ ಒಂದ್ ಎಳಪ ಅಲ್ಲಿ ಕಾಣಿಸುತ್ತಾವ್ರಿ
ಹಾ ಯಾಕೆ ಕಾಣಿಸಲ್ಲ?
ನೋಡಂತಡ್ರಿ, ಕಾಣಿಸುತ್ತಾ ಅಂತ.
ಯಾಕೆ ಕಾಣಿಸಲ್ಲ ಅಲ್ಲ ಬೇರೆ ನೋಡೋದು
ಹಾ ನೋಡಿ ಅಲ್ಲಿಗೆ ಹತ್ತವ್ರೆ. ಅಲ್ಲಿಗೆ ಯಾವತ್ತೂ ನಾವು ಹತ್ತಿಲ್ಲ. ನೀವ್ ಹತ್ತಿದ್ದೀರಾ ರೀ?
ಕಾಣಿಸಲ್ವಾ? ಹಾ, ನಾವು ಹೋಯ್ತೀವಿ ಅಲ್ಲಿಗೆ.
ಜನ ಅಲ್ಲ ಅವ್ರೆ, ಅಲ್ಲಿವರೆಗೂ ಹತ್ತಕ್ಕಾಗಿಲ್ಲ ಯಾವತ್ತೂ. ಮೆಟ್ಲತ್ತದೇ ಕಷ್ಟ ನಮಗೆ.
ಹದಿನೇಳು ವರ್ಷದ ಮುಂಚೆ ಒಂದ್ ಮೂರ್ ಸಲ ಎತ್ತಿದ್ದು, ಹದಿನೇಳು ವರ್ಷ ಆದ್ಮೇಲೆ ಮುಗೀತು.
ಹಾ ಮದ್ವೆ ಆದ್ಮೇಲೆ ಹತ್ತಕ್ಕಾಯ್ತಾ ಇಲ್ವಾ?
ಮತ್ತೆ ಇಲ್ಲ.
ವಯಸ್ಸಾತು ಅನ್ನಿ.
ಹತ್ತಕ್ ನೀವು ಬಿಟ್ಟಿಲ್ವಲ್ಲ.
ಹ್ಮ್ ಓ ಇಲ್ಲ, ನಾವ್ ಅಲ್ಲೇ ಬಂದು ಕೆಳಗಡೆ ಕೂತಿದೀವಿ. ವಯಸ್ಸಾಯ್ತೆ ಹತ್ತಕ್ಕಾಗಲ್ಲ ಅಂತ ಹೇಳ್ಬೇಕು.
ಕುರುವಂಡೆ ಬೇಕಾ?
ಬೇಡ,
ಮ್ಯಾಲ್ ತಿನ್ನಕ್ಕೆ
ಇಲ್ಲಿ ಪ್ರಸಾದ ತಗೊಂಡಿದೀವಲ್ಲ, ಇದೊಂಚೂರು ಹತ್ತು ಹೋಗ್ಬಿಟ್ಟು ಅಲ್ಲೊಂದು ನಮಸ್ಕಾರ ಹಾಕಿ ಬಂದ್ಬಿಟ್ರೆ ಹಾ ಮುಗಿಯುತ್ತೆ.
ಮುಗಿದಾ? ಬನ್ನಿ ಮತ್ತೆ.
ಹ್ಮ್ ಹ್ಞೂ ಅದು ಯಾವುದೋ ಹಳೆ ಕಾಲದ್ದು. ಸರಿ, ಅದು ಹಳೆ ಕಾಲದ್ದು ಬಡಿತಾರಲ್ಲ ಅದು ಇಟ್ಟಿರೋದು. ನನ್ ಬಿಟ್ರು ಹೊಂಟ್ರು. ಇನ್ನೊಂದು ಮೆಟ್ಲು ಹತ್ತಾ ಇದೀವಿ ಇವಾಗ, ಒಂದಲ್ಲ ಇನ್ನೊಂದು ಸ್ಟೆಪ್ಪು ಇದು. ಇಲ್ಲಿ ಯಾವ್ದು ಯಾವ್ದು ಹೇಳಿ ದೇವಸ್ಥಾನ ಇರೋದು?
ಗವಿಸಿದ್ದೇಶ್ವರ.
ಗವಿಸಿದ್ದೇಶ್ವರ ಟೆಂಪಲ್ಲು. ಅಲ್ಲಿಗೆ ಮೆಟ್ಲತ್ತು ಹೋಗ್ತಾ ಇದೀವಿ ಇವಾಗ. ಸರಿ, ನಾನು ಭುವನು ಮತ್ತು ಸಚಿ ಮೇಲ್ಗಡೆ ಹೋಗಿ ನಿಂತಿದ್ದಾರೆ ಆಲ್ರೆಡಿ. ಊಟ ಬೇರೆ ಮಾಡಿಬಿಟ್ವಲ್ಲ, ಪ್ರಸಾದ ತಿಂದ್ವಲ್ಲ, ಹಂಗಾಗಿ ಹತ್ತೋದಕ್ಕೆ ಕಷ್ಟ ಆಗ್ತೈತೆ.
ಭುವನ ನಂದಿ ಬಗ್ಗೆ ಡಿಸ್ಕ್ರೈಬ್ ಆಯ್ತು. ಸಚಿನ್ಗೆ
ಹೇಳ್ತಾವನೆ. ಇಲ್ಲಿ ನಂದಿ ವಿಗ್ರಹ ಇದೆ, ಬಸವಣ್ಣ ದೇವರು ಇದು ನಂದಿ. ಯಾರು ಎಲ್ಲಿ ಹೇಳಿದ್ರು?
ಕಿವಿಗೆ ಹೇಳ್ಬೇಕಾ ಮಾಡ್ಬಾರ್ದು ಅಂತ ಹೇಳ್ರಿ ಮೇಡಪ್ಪ.
ಅವರೇ ಹೇಳ್ತಾರೆ.
ನಾವ್ ಹೇಳುವಾಗ ನಮ್ ಕಷ್ಟ ಸುಖವಾಗಿ ಹೇಳ, ನಮ್ ಕಷ್ಟ ಸುಖ ಹೇಳೋಕೆ. ಇದೇ ಟೆಂಪಲ್ಲು.
ಇಲ್ಲಿ ಬರ್ತವೆ.
ಹ್ಮ್
ಸಜ್ಜಿ ಇಲ್ಲಿ ಯಾವ್ದೋ ಒಂದು ಊರಿದೆ.
ಕಾರ್ ಇಲ್ಲಿಗೆ ಬರ್ತಾವಾ?
ಊರೊಳಗಿಂದ ಬರ್ಬೇಕು ನಾವು.
ಇಲ್ಲಿ ಯಾವ್ದೋ ಒಂದು ಊರಿದೆ, ಅದು ನಮಗ್ ದಾರಿ ಗೊತ್ತಿಲ್ಲ.
ಹಾಂ,
ಇಲ್ಲಿ ಲೋಕಲ್ದವ್ರಿಗೆ ಗೊತ್ತು ಬರ್ತಾರೆ.
ಇಲ್ಲಿ ರೆಡಿ ತಂದಲ್ಲ.
ಹಿಂದೆ
ನಿಮಗೆ ಗೊತ್ತಿಲ್ಲ ದಾರಿ?
ಹ್ಞೂ ಅಪ್ಪ, ಯಾವ್ದು ಗೊತ್ತಾ? ಈಗ ಸ್ಟ್ರೈಟ್ ಹೋಗೋದೈತಲ್ಲ, ಹಿಂಗ್ ರೈಟಿಗೆ.
ಬೆಟ್ಟದ ಮ್ಯಾಕೆ ಗಾಡಿ ಬರ್ತಾವಲ್ಲವ ನಮ್ಮ ಇದಕ್ಕೆ ವೆಂಕಟಪುರಕ್ಕೆ, ಹಂಗೆ ದಾರಿ ಇದೆ ಇದು.
ಹಾಂ ಹಾಂ
ಅಲ್ಲ ಅಪ್ಪ, ಹಿಂಗೊಂದು ಐತೆ, ಈಗ ಸ್ಟ್ರೈಟ್ ಒಂದು ಐತಲ್ಲ.
ರಾಜನಹಳ್ಳಿ ಕಡೆಯಿಂದ ಬರೋ ಕಾಲ್ನಡಿಗೆಲ್ಲೇ ಬರ್ಬೇಕು.
ಹ್ಞೂ
ಆದ್ರೆ ಇದು ಸೋಂಪುರ ಮೇಲೆ ಬಂದ್ರೆ ಹೆಂಗ್ ಹತ್ತಾರ ನೋಡು, ಆ ತರ ದಾರಿಯು.
ಹ್ಞೂ
ಏನು ಹೋಗ್ಬೇಕು ಕಣ, ಬೆಟ್ಟ ತರ ಇಲ್ಲಿ ಹೋಗ್ಬೇಕು.
ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ ಎಲ್ಲೂ. ಹಂಗೇನೆ ಹೊರವು ಕತ್ತಲ ಸೋಮೇಶ್ವರ ಮೇಲತ್ತ ಹೋಗ್ಬೇಕು, ಗವಿಸಿದ್ದೇಶ್ವರನು ಮೇಲತ್ತೆ ಹೋಗ್ಬೇಕು.
ಗಂಗಾಧರೇಶ್ವರ ಗಂಗಾಧರೇಶ್ವರ
ಇದು ಗಂಗಾಧರೇಶ್ವರ ಸ್ವಾಮಿ ಪ್ರಸನ್ನ. ಹ್ಮ್ ಬೇವಿನ ಸೊಪ್ಪಿನ ಮರ ತಣ್ಣಗಿರುತ್ತೆ. ಬೆಟ್ಟ ಹತ್ತುತ್ತಾರಂತಲ್ಲಪ್ಪ ಇವರು ಭುವನ ಸಚಿವೆ.
ಯಾರು ಇಲ್ಲ, ಹತ್ತಾಕಲ್ಲ ಅವರು.
ಮಳೆ ಬರಂಗಾಯ್ತು, ಇನ್ನೊಂದ್ಸತಿ ಬರೋಣಂತೆ ಭುವನ.
ಓಹೋ, ಬಸಂತ ತಕೊಬರೋಣ.
ಹಾಂ, ಅಯ್ಯೋ,
ಯಾವ ಬಸ್ಸು?
ಇದು ಗವಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ.
ನುಗ್ಗಿ ಹೋಗಿ ನುಗ್ಗಿ ಹೋಗಿ
ನುಗ್ಗಿ ಹೋಗದೆ ಒಂದು ತಡ್ರಿ, ಭುವನ್ ನುಗ್ಗೋತವನ. ಅಯ್ ತಡಿ ಭುವನ.
ಬೋನ್ ತಡಿ ಬೋನು. ಬಾಕಡೆ ಜನ ಅವ್ರೆ, ಮತ್ತೆ ಅವ್ರು ಬರ್ತಾರೆ.
ಹೌದಾ? ಏ ಅಲ್ಲೋಡಲ್ಲಿ ನುಗ್ಗೋತವನ್ ಭುವನ,
ಇವನು ಹೋದ ನಾವು ಆರಾಮಾಗಿ ಹೊಡಿದ ಹೋಗಿ ನೀನು.
ಸಚ್ಚೋತವನೆ.
ಹೋದಿನ
ನನ್ನ ವಿಡಿಯೋ ಮಾಡೋರು ಯಾರು ಇಲ್ಲ. ಹೆಂಗ್ ಬರೋದು?
ನಮ್ಮ ಅಮ್ಮನ ನುಸಿಬೋದಿತ್ತು.
ಕರ್ಕೊಬರೋದಲ್ವಾ ನಿಮ್ಮ ಅಮ್ಮನ? ಕೂಸೆ ಕಕ್ಕಲ ಅಂತ ಬಿಟ್ಬಂದ್ಯಾ ನೋಡ್. ನಾನೇ ನುಸ್ತಿ ಅಲ್ವಾ ಇಷ್ಟಪ್ಪ ಇದ್ದು. ತಲೆ ಕೊಡ್ಕಂಡೆ ತಲೆ ಕೊಡ್ಕಂಡೆ.
ಅವತ್ತಕ್ಕೆ ಮಾಡಿರೋದಂಗ ಹತ್ತೋದು ನಾವು.
ನೀವಾ?
ಇಲ್ಲಿ ಸ್ಟೆಪ್ ತರ ಮಾಡೋರು ನೋಡು ಹತ್ತಕ್ಕೆ.
ಓಯ್, ನಾನೇ ಹೆಂಗ್ ಹೇಳಿಲ್ಲಪ್ಪ.
ಅಯ್ಯ ಬೇಡ ಬೇಡ
ಒಂದ್ಸರಿ ಹತ್ತು ತೋರ್ಸಲ್ಲ ಅಲ್ಲಿವ್ರಿಗೆ.
ನೀವು ಬೇಡ ಅಂತ
ಬೇಡ ನಡಿಯವ. ತಡ್ರಿ, ಅವ್ರ ಫೋಟೋ ತೆಗಿತವ್ರೆ.
ಚೈನ್ ಹಾಕತ್ತಾರ ಅನ್ಸತ್ ಕಣಮ್ಮ.
ಓಹ್ ಬಂಡೆ ಮಳೆ ಬರಂಗ ಐತೆ, ಬೇಡ ಅಂದ್ರು ಹತ್ತಾ ಇದೀರ.
ಏನಿದೆ
ಹೆಂಗಿದೆ ನೋಡಿ ಇಲ್ಲಿಂದ ಪ್ಲೇಸ್.
ಅಲ್ಲಿ ನಿಂತ ನೋಡಿ ಚೆನ್ನಾಗ್ ಕಾಣುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ
ಅಲ್ಲಿಗೆ ನಾವು ಅವ್ರ ಮ್ಯಾಕ್ ಹೋಗ್ತಾರೆ.
ಅಯ್ಯೋ, ತಲೆ ಸುತ್ತೈತಿ ಇಲ್ಲಿಗೆ.
ನೀ ಗವಿಸಿದ್ದೇಶ್ವರಕ್ಕೆ ಹೋಗ್ತೀಯ?
ಹಾಂ,
ಬೋನು ಹೋಗಿ ನೋಡ್ಕೊಬಿಟ್ಟು ಬನ್ನಿ.
ನೋಡ್ಕೊಬಿಟ್ಟು ಬನ್ನಿ. ಅದು ಇಸ್ಕೊಳ್ಳಿ. ಸಚಿ ಹುಷಾರವನ.
ಬಾಬು ಎಲ್ಲಿಗೆ ಬಾ.
ನಾನು ಇಲ್ಲೇ ಇರ್ತೀನಿ. ಹ್ಞೂ ಇಲ್ಲೇ ಇರ್ತೀನಿ, ಹೋಗ್ಬನ್ನಿ. ಆಯ್ತಾ ಇಲ್ಲ, ಊಟ ಬೇರೆ ಮಾಡ್ಬಿಟ್ನಲ್ಲ, ಸುಸ್ತಾಗ್ತೈತೆ ಸಖತ್ತಾಗಿ. ಬಿಸಿಲೇನಿಲ್ಲ ಮಾತ್ರ, ಕೂಲಾಗಿದೆ ವಾತಾವರಣ. ಅದೇ ಮಳೆ ವಾತಾವರಣ ಇದೆ ನೋಡಿ. ಹೆಂಗೆ ಮೋಡನ ಹೆಂಗೈತೆ, ಮೋಡ ಕೈಗೆ ಸಿಗ್ತೈತೆ ಹಂಗೆ. ಬರೀ ಅಲ್ಲಿ ನಿಂತವ್ರೆ, ಹಿಂದಕ್ಕೆ ಬನ್ರಿ. ಏನೋ ಬಿತ್ತು ಆಯ್ಕತ್ತಾವ್ರೆ ಬ್ಯಾಗ್ ಏನೋ. ಎಲ್ಲ ಹತ್ಬೋದು ನೋಡಿ, ಹೆಣ್ಮಕ್ಳು ಎಲ್ಲ ಸಣ್ಣ ಮಕ್ಳು ಎಲ್ಲ ಕರ್ಕೊಂಡು ಹತ್ತಿದ್ದಾರೆ. ಅಂದರೆ ಹುಷಾರಾಗಿ ಹತ್ತಿ ನಿಧಾನಕ್ಕೆ ಇಳಿಬೇಕು ಅಷ್ಟೇ. ಗಾಳಿ ಎದ್ದೈತೆ ಇವಾಗ. ಭುವನನು ಸಚಿನು ಹೋಗಿ ದರ್ಶನ ಮಾಡ್ಕೊಂಡು ಬಂದರು. ಅಲ್ಲಿ ಒಂದು ಅದೇ ಗುಹೆ ಥರ ಇದೆ, ಅಲ್ಲಿ ಒಂದು ದೇವಸ್ಥಾನ ಇದೆ, ಗವಿಸಿದ್ದೇಶ್ವರ ಅಂತ. ಅದಾದ್ಮೇಲೆ ನಾವು ನಾನು ಅಲ್ಲಿಗೂ ಹತ್ತಿದ್ದೀನಿ, ಇವತ್ತು ಹೋಗಿಲ್ಲ ಅಷ್ಟೇನೆ. ಮತ್ತು ಅಲ್ಲೊಂದಿದೆ ನೋಡಿ, ಅಲ್ಲಿಗೆ ಹೋಗಿದ್ದೀವಿ ಒಂದು ದಿವಸ. ಒಂದು ದಿವಸ ಅಲ್ಲ, ಹೋದ ವರ್ಷನ ಹಚ್ಚ ವರ್ಷನ ಏನೋ ಅಲ್ಲಿಗೆ ಹೋಗಿದ್ವಿ. ಅಂದರೆ ಏನಾದರೂ ಇವಾಗ ಊಟ ಮಾಡಿದ್ನಲ್ವಾ, ಹಂಗಾಗಿ ಆಗ್ತಾ ಇಲ್ಲ ನಂಗೆ ಹತ್ತೋದಕ್ಕೆ. ಇಲ್ಲ ಅಂದಿದ್ರೆ ಹತ್ತುವೆ ನಾನೂ. ಅಲ್ಲೂ ಒಂದು ದೇವಸ್ಥಾನ ಇದೆ. ಇದು ಇದು ಸೆಕೆಂಡ್ ಹೈಯೆಸ್ಟ್, ಆಮೇಲೆ ಇನ್ನೊಂದಿದೆ ಫುಲ್ ಹೈಯೆಸ್ಟು. ಅಲ್ಲಿ ಇನ್ನು ಮೇಲೆ ಹೋಗ್ಬೇಕು.
ಹೊಡಿತೀನಿ ಚಾರುತ್ತೆ.
ಬೇಡ ಸಾಕು, ಒಂಥರ ಮಳೆ ಗಾಳಿ ಇಳಿಯೋಣ ಸಾಕು.
ಗಾಳಿ ಜಾಸ್ತಿ ಆಯ್ತು, ಪ್ರಸಾದ ಯಾರೋದತ್ತು.
ಸುಮ್ಮನೆ ಮಳೆ ಬಂದು ಹ್ಞೂ ಅಲ್ಲಿ ನೋಡಿದೆ ನಾನು, ಅಲ್ಲಿ ಗಾಳಿ ಸಖತ್ತು. ನಿಧಾನಕ್ಕೆ ಬರ ಭುವನ. ಓಹೋ, ಹಿಂಗೆ ಕೈ ಹಿಡ್ದು ಇಳ್ಸೋಕ್ಕೆ ಇವನ್ ಮ್ಯಾಕ್ ಬೇರೆ ಹತ್ತಿಸ್ಬೇಕು.
ಹ್ಞೂ ಮತ್ತೆ ಮುಷ್ ಮುಖ ಮುಚ್ಚಿ ಒಂದ್ ಮಾಡ್ಕೊಂಡ್ರೆ ಏನ್ ಮಾಡೋದು?
ಹಂಗೆ ನಿಧಾನಕ್ಕೆ ಇಳಿಬೇಕು, ನೀನೇ ಕುತ್ಕೊ ಕುತ್ಕೊ ಇಳಿ. ನಮಗೊಂದು ಕೊಡವ. ಭುವನ್ ಆಲ್ರೆಡಿ ಪ್ರಸಾದ ಶುರು ಮಾಡ್ದ. ಒಂದು ಕೊಡು, ಒಂದು ಸಾಕು. ಇಸ್ಕೊಳ್ಳಿ
ಹ್ಮ್
ಲಾಡು ಪ್ರಸಾದ, ಲಾಡು. ಹ್ಞೂ ಸಾಕು.
ನೋಡು.
ಅಲ್ವಾ ಮದುವೆ ಆಗಿದ್ದು?
ಇಲ್ಲೇ ಆಗಿದ್ದು.
ಹಾಂ
ಈ ಸಭಾಂಗಣದ ಮದುವೆ ಟೈಮಲ್ಲಿ ಮೇಲ್ಗಡೆ ಏನು ಚ ಇದೇ ಇರಲಿಲ್ಲ, ಓಪನ್ ಇತ್ತು ಪೂರಾ.
ಓ ಹ್ಞೂ ಹ್ಞೂ
ಈಗ ರೂಪಿಂಗ್ ಮಾಡಿದ್ದಾರೆ ಫುಲ್. ಒಳಗಡೆ ಹಾಲು, ಅಲ್ಲಿ ಫ್ರಂಟ್ ಅಲ್ಲಿ ಮಾತ್ರ ಮಂಟಪ ಇತ್ತಲ್ಲ, ಅಲ್ಲ ಮಂಟಪ ಇತ್ತಲ್ಲ, ಮಂಟಪದ ಮೇಲೆ ಗಾರೆ ಇತ್ತು, ಒಳಗಡೆ ಮಂಟಪ ಇದೆ.
ಇಲ್ಲೆಲ್ಲ ಮಣ್ಣು ಹರಿಯವಾಗ. ಹಾಂ
ಈ ಮುಂದಕ್ಕೂ ಗಾರೆನೇ ಇತ್ತು, ಆದ್ರೆ ಈ ತರ ಇದೇ ಇರಲಿಲ್ಲ, ಮಂಟಪ ಮೇಲೆಲ್ಲ ಕ್ಲೋಸ್ ಆಗಿರಲಿಲ್ಲ.
ಹ್ಞೂ ಹಂಗಂತ ದೇವಸ್ಥಾನದ ಬಾಗ್ಲಾಕಿದ್ದಾರೆ. ಇನ್ನು ಎರಡು ಗಂಟೆ ಕ್ಲೋಸ್ ಮಾಡಿದ್ದಾರೆ, ನಾಲ್ಕು ಗಂಟೆಗಂತ ತೆಗಿಯೋದು. ಸುಮಾರು ಜನ ನಿಂತವ್ರು ಹಂಗೆ ಕ್ಯೂ ಅಲ್ಲಿ. ಹಾಂ,
ಮೆಲ್ಲ ಬೇಕಾ ತಗೊಂಡು ನಾನು ಚಾಕ್ಲೇಟ್ ನಲ್ವತ್ತು ರೂಪಾಯಿ ಅಂದ್ರೆ ನೀವು ಇರ್ನಿಲ್ವಾ?
ನನಗ್ ಬೇಡ.
ನಂಗೆ ಬಟರ್ ಸ್ಕಾಚ್ ಬೇಡ.
ನೀವ್ ಯಾವ್ದು ಬೇಕು ತಗೊಳ್ಳಿ. ಬೇಡ ಬೇಡ.
ಏ ಒಂದು ತಗೋಬಾ. ಏ ತಗೊಳ್ಳಿ, ಕಪ್ ಐಸ್ ಕ್ರೀಮ್ ತಗೋ. ನನ್ ನನ್ನ ನೋಟ್ ನಂಗೆ ಕ್ಯಾಂಡಿ ಕ್ಯಾಂಡಿ ಕೊಡ್ಸು.
ಇವು
ಹ್ಞೂ ಇದು ಕೊಡ್ಸು.
ಕ್ಯಾಂಡಿಗಳು ಆ ಕಡೆ ಇದಾವೆ ನೋಡಿ.
ಇದೊಂದು ದೊಡ್ಡದೊಂದು ಕೊಡಿ.
ಹ್ಞೂ ಸಾಕು ನೋಡಿ.
ಓ ನಿಂಗೆ ಅದ
ಹಿಂಗೆ
ಚಾಕ್ಲೇಟ್ ತಗೊಳ್ಳಿ, ಇದು ತಗೊಳ್ಳಿ.
ಯಾವ್ದನಾರ ನಿಂಗೆ ಯಾವ್ದು ಬೇಕು ಒಂದು
ನೀನು ತಿನ್ನೋ, ನಿನಗೆ ಯಾವ್ದು ಬೇಕು ಹೇಳು.
ಇದು ಬೇಕಾ? ಇದು ಬೇಕಂತ ಫೋನು.
ಸಾಕಾ? ಎಷ್ಟಾಯ್ತು? ಅದೊಂದು ಇದೊಂದು.
ಸಚಿಗೊಂದು ತಾಳಿ ತಿಂತಾನೆ.
ಸಚಿನ್ ಏನ್ ಯಾವ್ದು?
ಇಂಥ ತಗೊಳ್ಳ, ಇಂಥದ್ದು.
ಸಚಿ ಕೊಡೋದು
ಏ ಇಂಥ ತಗೊಳ್ಳ.
ಒಂದ್ ಕೋನ್ ಕೊಡಿ. ಯಾವ ಫ್ಲೇವರು? ಸ್ಟ್ರಾಬೆರಿ. ಚೀಪ್ ಅಂತ
ಚಿನ್ನ ಹಂಗೆ ನೆತಕ್ಕೆ ಬೇಕು ಮಗ, ನೆತಕ್ಕೆ ಹಾಕು ಇದಕ್ಕೆ
ಮಲ್ಲ ಎಲ್ಲ ಕೈ ಬಿಡಿಲ್ಲ.
ಬಿಡೋ. ನೆತಕ್ಕೆ ತಾನೆ ನೋಡೀಗ ಹೆಂಗ್ ನೆತಕ್ಕೆ ತಾನೆ ಅವನು.
ವ್ಯಾಂಗ್ ಹೊಡ್ಕೊತೀನಿ.
ಹಾಂ ಹಂಗೆ ಬೀಳ್ತೀಯ ಅಣ್ಕಾಯಿ, ಅದು ಅಣ್ಕಾಯಿ ಅಲ್ಲ ಇದು. ಇಲ್ಲ ನೋಡಿಲಿ ಸಚಿ, ಪ್ರಸಾದದ ಬ್ಯಾಗ. ಹ್ಞೂ ತಿರ್ಗೋಬೋನ.
ಚೆನ್ನಾಗಿದೆ ಬ್ಯಾಂಗ್ಳೂರ್ಗಿಂತ.
ಎಲ್ಲಿದ್ದೆ ಇಲ್ಲಿ ತನಕ? ಐಡಿಯಾ ನೋಡ್ಯಾರಿ ರೀ, ಐಡಿಯಾ ನೋಡೋರಿ.
ಹೇಳಿ ಚೆನ್ನಾಗಿದೆ.
ಎಷ್ಟು ತಗೋ?
ಹ್ಞೂ ಐಸ್ ಯಾಕೆ ಐಸ್ ಹಾಕ್ಬಿಡ ನಡಿಯರಿ. ಅಲ್ಲಿ ಕ್ರೀಮ್ ತಗೊಂಡಾಕನ. ಹಾಂ ಹಾಂ ಕ್ರೀಮ್ ಹಚ್ಬೇಕು ನಡೀರಿ.
ಎಂತದಕ್ಕೆ?
ಅಲ್ಲೊಂಚೂರು ಇದಾಯ್ತಲ್ಲ ಕೈಗೆ, ಅಪ್ಪಗೆ ರವಸ ಹೊಡಿತಲ್ಲ.
ಕೈಗೆ ರವ ತುಳಿತಲ್ಲ ಅವಾಗ.
ಅಮೃತಾಂಜನ ಇದೆ ಸರಿಕಣಕ್ಕೆ.
ಅಯ್ಯ ಅಮೃತಾಂಜನ್ ಸರ್ಕೊಂಡು ಉರಿಯುತ್ತೆ.
ತರ್ನಲ್ ಹಾಕ್ಬೇಕು.
ಅಮೃತಾಂಜನ್ ರೋಲ್ ಆನ್ ಹಾಕಿರ್ ಉರಿಯುತ್ತೆ ಕೈ ಇನ್ನೂ. ಫ್ರೆಂಡ್ಸ್ ಇವಾಗ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಪೂಜೆ ಎಲ್ಲ ಇವಾಗ ಕೆಳಗಡೆ ಇಳಿತಾ ಇದೀವಿ ಮೆಟ್ಲು.
ಹೋಗತ್ತಂದ್ಬಿಟ್ಟು ಅಮೃತಾಂಜನ ತಂದು.
ಸೊ ಇವಾಗ ಇಷ್ಟು ಮೆಟ್ಲು ಇಳಿದ್ಬಿಟ್ರೆ ನಮ್ಮ ಕಾರ್ ಸಿಕ್ಬಿಡುತ್ತೆ, ಹತ್ತು ಬಿಡೋದೆ. ಭೈರವೇಶ್ವರ ಸ್ವಾಮಿ ಪ್ರಸನ್ನ ಸರ್ವರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳ್ತಾ ದೇವಸ್ಥಾನದಿಂದ ಹೊರಗಡೆ ಹೊರಡ್ತಾ ಇದೀವಿ ಇವಾಗ.
ಅಲ್ಲಿ ಅಲ್ಲಿ ಮಂಟಪದಲ್ಲಿ ಕೂತ್ಕೊಂಡ್ ತಿನ್ನೋಣ. ಆ ಮಂಟಪದಾಗ ಕೂತ್ಕೊಂಡ್ ತಿನ್ನೋಣ.
ಸುಮಾರು ವರ್ಷ ಬಂದಿದ್ವಿ ಸಚಿ, ಹರಿ ಮೆಟ್ಲತ್ತಿರ್ಲಿಲ್ಲ. ಹತ್ತಿಯಾರು ಬರ್ತಾರೆ ಅಂತ ಗಾಡಿ ಸೀದಾ ಮ್ಯಾಕ್ ಹೊಡಿಯೋರು. ಈ ಸತಿ ಭುವನು ನಾನು ಮೆಟ್ಲತ್ತೀನಿ ಅಂದೆ, ಹೆಂಗುವೆ
ಇಲ್ಲಿ ಬರುತ್ತೆ ಗಾಳಿ, ಇಲ್ಲಿ ಬರುತ್ತೆ.
ನೀನು ಹತ್ತೀನಿ ಅಂದಲ್ಲ, ಹಂಗಾಗಿ ಹತ್ತಿದ್ದು. ಹ್ಞೂ
ಈ ಸಲ ನೀ ಬಂದಿಲ್ಲ ಅಂದ್ರೆ ನಾವು ಹತ್ತಿರಲ್ಲ.
ಇಲ್ಲೇ ಕುತ್ಕೊಂಡು ತಿಂತೀರ ನೋಡಿ. ಏ ಅದೇನೋ ಗಲೀಜೈತಿ.
ಇಲ್ಲ ಅಲ್ಲಿ ಭವಿ ಮಂಟಪದ ಬರೋ ಉದ್ದಕ್ಕೂ ಮಂಟಪದ ಬರೋಂತಿಲ್ಲ ನಾ.
ಹ್ಞೂ ಹಾಂ ಹಾಂ ಅಲ್ಲ ಇಲ್ಲಿ ತಣ್ಣಗೈತಲ್ಲ ಅಂತ.
ಹ್ಞೂ, ಕುತ್ಕೊಳ್ಳಿ ಬೇಕಾರೆ.
ಆ ಕಡೆ ಸೈಡಿಗೆ ಹೋಗ್ಬೇಡ ಸಚಿ, ಸ ಮಧ್ಯದಲ್ಲೇ ಕುತ್ಕ. ಗಾಡಿ ತಗೊಬರಕ್ಕೆ ಅಂತ ಹೋಗಿದ್ದಾರೆ, ತರ್ತಾ ಇದ್ದಾರೆ. ನಾವಿಲ್ಲಿ ನಿಂತಿದೀವಿ ಹತ್ತೋದಕ್ಕೆ ಅಂತ.
ಕೊಡ್ತೀನಿ ಅಂತ ಹೇಳತ್ತಂತೆ.
ಹ್ಞೂ ಹತ್ರ ಹತ್ರ ಹಿಂದ್ಗಡೆ ಹತ್ರ ನೋಡಿ ನೋಡಿ, ನೋಡಿ.
ನೀವು ಓಪನ್ ಮಾಡಪ್ಪ. ಕಷ್ಟ ಅವನಿಗೆ ಸಿಗ್ಬಾರ್ದು ಅಂತ ಆ ಬೆಟ್ಟಕ್ಕೆ ಅನ್ನ ಏರೋದು. ಅದಕ್ಕೆ ಆ ಬೆಟ್ಟ ನೋಡಿ ಜಾಸ್ತಿ ಹೇಳ್ತಾರೆ
ಹ್ಮ್
ಹ್ಞೂ ರಯ್ಯ ಈಶ್ವರನ್ ಫಿಲಮೇ ಐತಲ್ಲ ರೀ ಒಂದು,
ಆಗ್ತಾರೆ ನನಗೆ.
ಹ್ಮ್
ತಿಮ್ಮಪ್ಪನ ಜೊತೆ, ತಿರುಪತಿ ತಿಮ್ಮಪ್ಪನ ಜೊತೆ ಕವಡೆ ಆಡೋದು.
ಹ್ಮ್
ಇವಾಗ ಒಂಚೂರು ಬಿಸಿಲು ಬಂತು ಅಲ್ವಾ ರೀ?
ಹ್ಮ್
ನೋಡು, ನಾವು ಅಲ್ಲಿ ಬೆಟ್ಟದ ಮೇಲೆ ಇದ್ದಾಗಲೂ ಬಿಸಿಲಿರ್ಲಿಲ್ಲ ಸಚಿ, ಇವಾಗ ನೋಡು ಬಿಸಿಲು, ಸಂಜೆ ಬಿಸಿಲು ಇಲ್ಲ. ಈಗ ಎಷ್ಟಾಯ್ತು ಟೈಮು? ಮೂರು ಗಂಟೆ ಹತ್ತು ನಿಮಿಷ ಐತೆ.
ಕಬ್ಬಿನ ಕುಡಿತೀರಾ?
ಮೂರು ಗಂಟೆ ಒಂಬತ್ತು ನಿಮಿಷ. ಈಗ ತಿಂದ್ವಲ್ಲ ಐಸ್ ಕ್ರೀಮ್, ಒಂಥರ ಆದೈತೆ, ಅದೊಂಥರ ಐಸ್ ಕ್ರೀಮು.
ಚೆನ್ನಾಗಿರಲಿಲ್ಲ.
ಅದು ಹೆಂಗಿತ್ತು ಗೊತ್ತಾ?
ಹ್ಞೂ
ನೋ ಟೇಸ್ಟ್.
ಇದು ಅಲ್ಲ, ನಾನು ನಮ್ಮ ನಂದು ಹಣ ಇದ್ದಿದ್ದು ಫೋನ್ ಚೆನ್ನಾಗಿತ್ತು.
ಹಾಂ ಒಂಥರ ಟಾನಿಕ್ ಇದ್ದಂಗಿತ್ತು.
ನಿಮ್ಮವು.
ಹಾಂ.